ಹಲೋ ಸ್ನೇಹಿತರೆ, welcome back to our channel. ಇವತ್ತು match day game on R C B versus P B K S. ಇವಾಗ ಎಲ್ಲರೂ ಮನಸ್ಸಲ್ಲಿ ಇರೋದು ಮಳೆ ಬರುತ್ತಾ ಅಹಮದಾಬಾದ್ ಸ್ಟೇಡಿಯಮಲ್ಲಿ? ಮಳೆ ಬಂದ್ರೂ ಕೂಡ ಯಾವ ಥರ ಮ್ಯಾಚ್ ಒಂದು ನಡೆಸ್ತಾರೆ, ಎಷ್ಟು ಓವರ್ ಕಡಿಮೆ ಮಾಡ್ತಾರೆ ಅಥವಾ ಏನಾಗುತ್ತೆ ಸಿನಾರಿಯೋ ಅಂತ ಎಲ್ಲರ ಮನಸ್ಸಲ್ಲೂ ಇದೆ. ಇವಾಗ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನ ವೆದರ್ ರಿಪೋರ್ಟ್ಸ್ ನೋಡೋದಾದ್ರೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ತರ್ಟಿ ಪರ್ಸೆಂಟ್ ಮಳೆ ಆಗೋ ಸಾಧ್ಯತೆ ಇದೆ ಅಂತ ವೆದರ್ ರಿಪೋರ್ಟ್ಸ್ಗಳು ಹೇಳ್ತಾ ಇದೆ. ನರೇಂದ್ರ ಮೋದಿ ಸ್ಟೇಡಿಯಮು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಥರ ಅಲ್ಲ ಬಿಡಿ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಆದರೆ ಸಭ್ಯ ಸಿಸ್ಟಮ್ ಇದೆ, ಮಳೆ ಬಂದ ಒಂದು ಅರ್ಧ ಗಂಟೆಗೆ ಮ್ಯಾಚ್ನ ಸ್ಟಾರ್ಟ್ ಮಾಡ್ಬೋದು. ಆದರೆ ಅಹಮದಾಬಾದ್ ಸ್ಟೇಡಿಯಮಲ್ಲಿ ಆ ಥರ ಆಗೋದಿಲ್ಲ. ಮಳೆ ಬಂದು ಒಂದು ಒನ್ ಅವರಾರು ಕಾಯಬೇಕು ಆ ವಾಟರೆಲ್ಲ ಕ್ಲಿಯರ್ ಮಾಡೋದಕ್ಕೆ. ಹಾಗಾಗಿ ಮಳೆ ಬಂದ್ರೂ ಕೂಡ, ಮಳೆ ಬಂದು ನಿಂತ್ರೂ ಕೂಡ ಒನ್ ಅವರ್ ಬೇಕಾಗುತ್ತೆ ಮ್ಯಾಚ್ ಸ್ಟಾರ್ಟ್ ಮಾಡೋದಕ್ಕೆ. ಯಾಕೆಂದರೆ ಅಲ್ಲಿ ನೀರೆಲ್ಲ ಕ್ಲಿಯರ್ ಮಾಡಬೇಕಲ್ಲ ಮಳೆ ಊದಿರೋದು, ಹಾಗಾಗಿ ಒನ್ ಅವರ್ ಆಗುತ್ತೆ. ಮಳೆ ಬಂದರೆ ಯಾವ ಥರ ರೂಲ್ಸ್ಗಳಿದ್ದಾವೆ ಅಂತ ನೋಡೋದಾದರೆ, ಇವಾಗ ಲೀಗ್ ಮ್ಯಾಚಸ್ಗಳಿಗೆ ಹನ್ನೊಂದುವರೆವರೆಗೂ ಟೈಮ್ ಕೊಟ್ಟಿರ್ತಾರೆ, ಹನ್ನೊಂದುವರೆ ಒಳಗೆ ಮ್ಯಾಚ್ ಮುಗಿಬೇಕು. ಆದರೆ ಇವಾಗ ಮಳೆ ವೆದರ್ ರಿಪೋರ್ಟ್ ಇವೆಲ್ಲ ನೋಡಿಕೊಂಡು ಎರಡು ಅವರ್ ಎಕ್ಸ್ಟೆನ್ಷನ್ನ ಮಾಡಿದ್ದಾರೆ. ಅಂದರೆ ಎರಡು ಅವರ್ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅಂದರೆ ಒಂದೂವರೆ ಒಳಗೆ ಮ್ಯಾಚ್ ಮುಗಿಬೇಕು. ಮೊದಲು ಲೀಗ್ ಮ್ಯಾಚಸ್ಗಳೆಲ್ಲ ಹನ್ನೊಂದುವರೆಗೆ ಮುಗಿಬೇಕಾಗಿತ್ತು, ಇವಾಗ ಎರಡು ಎರಡು ಗಂಟೆ ಟೈಮ್ ಎಕ್ಸ್ಟೆನ್ಷನ್ ಮಾಡಿದಾರಲ್ಲ, ಹಾಗಾಗಿ ಒಂದೂವರೆ ಒಳಗೆ ಮ್ಯಾಚ್ ಮುಗಿಬೇಕು. ಇವಾಗ ಹನ್ನೊಂದು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿತ್ತು ಅಂದರೆ ಅಲ್ಲಿ ಟೈಮಿಂಗ್ಸ್ ನೋಡ್ಕೊಂಡು ಓವರ್ಸ್ಗಳನ್ನ ರೆಡ್ಯೂಸ್ ಮಾಡ್ತಾರೆ. ಅಂದರೆ ಒಂದೂವರೆ ಒಳಗೆ ಮ್ಯಾಚ್ ಮುಗಿಬೇಕಲ್ವಾ, ಹನ್ನೊಂದು ಗಂಟೆವರೆಗೂ ಮಳೆ ಬರ್ತಿತ್ತು ಅಂದರೆ ಮ್ಯಾಚ್ ಸ್ಟಾರ್ಟ್ ಮಾಡೋದು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ಆಗುತ್ತೆ. ಅಂದರೆ ಒನ್ ಅವರ್ ಎಲ್ಲ ನೀರೆಲ್ಲ ಹೋಗಿಸ್ಬೇಕು, ಅದಕ್ಕಾಗಿ ಟೈಮ್ ಹೋಗುತ್ತೆ. ಹಾಗಾಗಿ ಹನ್ನೆರಡು ಗಂಟೆಯಿಂದ ಒಂದೂವರೆ ಅಂದರೆ ಅಷ್ಟು ಸಿಕ್ಕಿರುವಂಥ ಟೈಮಲ್ಲಿ ಎಷ್ಟು ಅವರ್ಸ್ನ ಮ್ಯಾಚ್ ಆಡಿಸ್ಬೋದು, ಎಷ್ಟು ಅವರ್ಸ್ನ ರೆಡ್ಯೂಸ್ ಮಾಡ್ಬೋದು, ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಓವರ್ಸ್ನ ರೆಡ್ಯೂಸ್ ಮಾಡಿ ಮ್ಯಾಚ್ನ ಆಡಿಸ್ತಾರೆ. ಇವಾಗ ನಾನೇನು ಹೇಳದ್ನಲ್ಲ, ಇದು ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ, ಇದೇ ಥರ ಆಗುತ್ತೆ ಅಂತಲ್ಲ. ಮತ್ತು ಇನ್ನೊಂದೇನು ಅಂದರೆ ರಿಸರ್ವ್ ಡೇ ಕೂಡ ಇಟ್ಟಿದ್ದಾರೆ. ಇದೇನಕ್ಕೆ ಇಟ್ಟಿದ್ದಾರಪ್ಪ ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿತ್ತು ಅಂದರೆ ಹನ್ನೆರಡುವರೆ ಒಂದು ಗಂಟೆವರೆಗೂ ಅಂದರೆ ಮ್ಯಾಚ್ ನಡ್ಸೋದಕ್ಕಾಗೋದಿಲ್ವಲ್ಲ, ಅದಕ್ಕಾಗಿ ಅದನ್ನು ಆ ಮ್ಯಾಚ್ನ ನೆಕ್ಸ್ಟ್ ಮ್ಯಾಚ್ಗೆ ಪೋಸ್ಟ್ಪೋನ್ ಮಾಡ್ತಾರೆ. ಇದಕ್ಕಾಗಿ ರಿಸರ್ವ್ ಡೇನ ಇಟ್ಟಿದ್ದಾರೆ. ಮತ್ತು ಲಾಸ್ಟ್ ಸೀಸನ್ ಅಲ್ಲ, ಅದ್ರ last season two thousand twenty ತ್ರೀಯಲ್ಲಿ C S K ಮತ್ತು ಜಿ ಟಿ ಮ್ಯಾಚ್ ಇದ್ದಾಗ ಅಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ಮಳೆ ಬಂದಿತ್ತು. ಹಾಗಾಗಿ ರಿಸರ್ವ್ ಡೇನ ಇಟ್ಟಿರು ನೆಕ್ಸ್ಟ್ ಡೇಗೆ. ಮಳೆ ಬಂದು ಮಳೆ ಬಂದ ಕಾರಣದಿಂದ ಆ ಮ್ಯಾಚ್ ಆಡ್ಸೋಕ್ಕಾಗಲಿಲ್ಲ ಫೈನಲ್ ಮ್ಯಾಚ್, ಹಾಗಾಗಿ ನೆಕ್ಸ್ಟ್ ಮ್ಯಾಚ್ಗೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ರು. ಇವತ್ತಿನ ಮ್ಯಾಚ್ ನೋಡೋದಾದರೆ ಮಳೆ ಬರೋ ಚಾನ್ಸಸ್ ತುಂಬಾ ಕಡಿಮೆ ಇದೆ, ತರ್ಟಿ ಪರ್ಸೆಂಟ್ ಇದೆ. ನೋಡಬೇಕು ಮ್ಯಾಚ್ ಆಗುತ್ತೆ ಹೇಗೆ, ಮಳೆ ಬಂದರೂ ಯಾವ ಥರ ಎಷ್ಟು ಓವರ್ಸ್ಗೆ ಕಡಿಮೆ ಮಾಡ್ತಾರೆ, ಮತ್ತು ಸೂಪರ್ ಓವರ್ ಆಗುತ್ತಾ ಅಥವಾ ಫೈವ್ ಫೈವ್ ಓವರ್ಸು ಮ್ಯಾಚ್ ನಡೆಸ್ತಾರಾ, ಕಾದು ನೋಡೋಣ. ನಮ್ಮ ಆರ್ ಸಿ ಬಿ ಟೀಮು ಕಷ್ಟಪಟ್ಕೊಂಡು ಫೈನಲ್ಗೆ ಹೋಗಿದ್ದಾರೆ. ಇದು ನಾಲ್ಕನೇ ಬಾರಿ ಹದಿನೆಂಟು ಸೀಸನ್ಗಳಲ್ಲಿ. ಇವತ್ತಾರು ನಮ್ಮ ಆರ್ ಸಿ ಬಿ ಕಪ್ ಹೊಡಿಲಿ ಅಂತ ಆಶಿಸ್ತಾ, ನಿಮಗೇನು ಅನಿಸುತ್ತೆ ಇವತ್ತು ಆರ್ ಸಿ ಬಿ ಕಪ್ ಹೊಡಿತಾರಾ ಇಲ್ವಾ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.